ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸು ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಎಲ್ರಿಗೂ ನನ್ನ ಆರ್ಥಿಕ ಶುಭಾಶಯಗಳನ್ನ ಹೇಳ್ತೀನಿ. ಮುಂಬರತಕ್ಕಂಥ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಸ್ಪರ್ಧೆ ನೀಡಲು, ಈ ಜನರ ಸೇವೆ ಮಾಡಲು ನಾನು ಅನುಕೂಲವಾಗಿ ನನ್ನ ಕೈಲಾದಷ್ಟು ಸೇವೆ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ, ಮಾಡ್ತೀನಿ, ಮುಂದೆನೂ ಮಾಡ್ತೀನಿ. ನಮ್ಮ ಅಣ್ಣನು ಬಿ ಬಿ ಎಂ ಪಿ ಹಾದಿಯಲ್ಲಿ ನಡೀತಾ ಇದ್ರು, ಅದೇ ಹಾದಿಯಲ್ಲಿ ನಾನು ನಡೀತೀನಿ. ನಮ್ಮ ಅಣ್ಣನ ಸ್ನೇಹಿತರಾದ ಎಲ್ಲ ನನ್ನ ಮಿತ್ರರು ನಮ್ಮ ಅಣ್ಣ ನಿನಗೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ದಾರೋ ಆ ರೀತಿ ನನಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಏನೇ ಕಾರ್ಯಕ್ರಮ ಇದ್ದರೂ ಅವ್ರ ಜೊತೆ ಸ್ಪಂದಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡೋಕ್ಕೆ ನಾನು ನೆರವೇರ್ತೀನಿ. ಇವತ್ತು ಪೌರ ಕಾರ್ಮಿಕರಿಗೆ ತಿಂಡಿಗಳನ್ನು ವಿತರಣೆ ಮಾಡಬೇಕು ಅಂತ ಮಾಡಿದ್ವಿ. ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಏನು ಕುಂದುಕೊರತೆಗಳಿದೆಯೋ ಅದನ್ನೆಲ್ಲ ನೆರವೇರಿಸಬೇಕಂತ ನಾನು ಅವ್ರ ಹತ್ರ ಇದು ಮಾಡ್ಕೋತೀನಿ. ಯಾವುದೇ ಪಕ್ಷದಿಂದ ಕೊಟ್ಟರು ನಾನು ನಿಂತ್ಕೊಂತೀನಿ. ಒಂದು ಪಕ್ಷ ಕೊಡದೇ ಇದ್ರೂ ಸಹ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಇಚ್ಛೆ ಪಡ್ತೀನಿ ನಾನು.
ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ನಾಗಣ್ಣನವ್ರಿಗೆ. ನೆಕ್ಸ್ಟ್ ಬರೋ ಎಲೆಕ್ಷನಲ್ಲಿ ನಾಗಣ್ಣ ನಿಂತ್ಕೊಂಡ್ರೆ ನಾವು ಇಲ್ಲಿರೋ ಹುಡುಗರು ಎಲ್ಲರೂ ಅಣ್ಣನ ಸಪೋರ್ಟ್ ಮಾಡ್ತೀವಿ, ಗೆಲ್ಲಿಸ್ತೀವಿ. ಯಾವ ಪಕ್ಷದಲ್ಲಿ ನಿಂತ್ಕೊಂಡ್ರೂ ಪರವಾಗಿಲ್ಲ, ಸಪ್ರೇಟಾಗಿ ನಿಂತ್ಕೊಂಡ್ರೂ ಪರವಾಗಿಲ್ಲ, ನಾವು ಜೊತೆಲಿ ಇರ್ತೀವಿ.
ಶ್ರೀಯುತ ನಾಗಣ್ಣವರಿಗೆ ನಮ್ಮ ಸಂಘದ ವತಿಯಿಂದ ಹಾಗೂ ಭಾಸ್ಕರ್ ಅವರು, ಸುರೇಶ್ ಅವರ ವತಿಯಿಂದ, ಎಲ್ಲ ಹುಡುಗರ ವತಿಯಿಂದ ಮೊದಲನೇದಾಗಿ ಅವರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳು ಹೇಳ್ತೀವಿ. ಮತ್ತು ಈ ಮುಂದಿನ ಕೆಲಸ ಕಾರ್ಯ ಕಾಮಗಾರಿಗಳೆಲ್ಲ ಕ್ಲೀನಾಗಿ ನಡೀತಾ ಇದೆ. ಅವರು ಬಡವರು ಬಗ್ಗರು ಎಲ್ಲ ನೋಡ್ತಾ ಇದ್ದಾರೆ. ಮನೆ ಮನೆ ಮುಂದೆ ಎಲ್ಲ ಹೋಗಿ ಕಷ್ಟ ಸುಖ ಎಲ್ಲ ಕೇಳ್ತಾ ಇದ್ದಾರೆ. ಇವಾಗ ಲಾಸ್ಟ್ ಟೈಮು ನಮ್ಮ ಈ ಕ್ಷೇತ್ರದ ಶಾಸಕರು ಹಾಗೂ ಪ್ರೆಸೆಂಟ್ ಸಚಿವರು ಇದ್ದಾರೆ ಸುರೇಶ್ ಕುಮಾರ್ ಅವರು. ಅವರು ಅವ್ರನ್ನ ಅವ್ರನ್ನ ಸೋಲ್ಸೋಕ್ಕೆ ಇಲ್ಲಿ ಯಾರ ಕೈಲೂ ಆಗಿಲ್ಲ. ಅವರು ಗೆಲುವಿಗೂ ನಮ್ಮ ನಾಗಣ್ಣವರು ಕಾರಣಕರ್ತರಾಗಿದ್ದಾರೆ. ಹಾಗೂ ಮುಂದೆ ಇಲ್ಲಿ ಬರ್ತಕ್ಕಂಥ ಕೌನ್ಸಿಲ್ ಎಲೆಕ್ಷನ್ಗಳಿಗೆ ಜನರ ಬಾಯಲ್ಲಿ ಬಂದ್ಬಿಟ್ಟಿದೆ ನಾಗಣ್ಣ ಅವರು ಈ ಸರಿ ಗೆಲ್ತಾರೆ ಅಂತ. ಜನರ ಆಶೀರ್ವಾದ ಇದ್ದೇ ಇದೆ. ಹಾಗೂ ನಾವು ಇನ್ನೂ ಏನು ಕೇಳ್ಕೊಂತೀವಿ ಅಂದರೆ ದೇವರು ಹೆಚ್ಚು ಆಶೀರ್ವಾದ ಕೊಡಲಿ, ಆಯುಸ್ಸು ಆರೋಗ್ಯ ಕೊಡಲಿ, ಅವ್ರ ಕನಸೆಲ್ಲ ಈಡೇರಲಿ ಅಂತ ಕೇಳ್ಕೊಂತೀವಿ. ಧನ್ಯವಾದಗಳು.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಗಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ.